ಅಭಿರುಚಿ ಇತ್ತು. ಇಲ್ಲಿ ತಾಯಿ ಅನ್ನೋ ಒಂದು ಪದಕ್ಕೆ ಬೇಕಾಗಿರ್ತಕ್ಕಂಥ ಯಾವ ಲಕ್ಷಣಗಳು ಬೇಕೋ ಆ ಲಕ್ಷಣಗಳು ಸಂಪೂರ್ತಿಯಾಗಿ ತಾಯಿಯವರಲ್ಲಿ. ಕೇವಲ ಪ್ರಾಪಂಚಿಕ ವಿದ್ಯೆಯಲ್ಲೆಲ್ಲ ಅಲ್ಲ, ಪಾರಮಾರ್ಥಿಕವಾಗಿರ್ತಕ್ಕಂಥ ವಿದ್ಯೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಪ್ರಾವೀಣ್ಯವನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥವರು ತಾಯಿಯವರು. ತಾಯಿಯವರು ಓದ್ತಾ ಇರ್ತಕ್ಕಂಥದ್ದು ಭಗವದ್ಗೀತಾ ತುಂಬ ಚೆನ್ನಾಗಿ ಓದೋರು, ತುಂಬ ಚೆನ್ನಾಗಿ ಓದೋರು. ಅಂದರೆ ನಾವು ಕಂಠಪಾಠ ಮಾಡೋದಲ್ಲ, ಕಂಠಪಾಠ ಮಾಡೋ ಜೊತೆಯಲ್ಲಿ ಪ್ರತಿಯೊಂದು ಶ್ಲೋಕಕ್ಕೂ ಆಳವಾಗಿ ಅಭ್ಯಾಸ ಮಾಡಿಕೊಂಡು ಅದರ ನಿಜವಾಗಿರ್ತಕ್ಕಂಥ ಅರ್ಥ ಚೆನ್ನಾಗಿ ಮಾಡ್ಕೊಳ್ಳೋದು. ಒಂದೊಂದು ಸರ್ತಿ ನಾವು ಅವರ ಜೊತೆಯಲ್ಲಿ ಕೂತ್ಕೊಂಡ್ರೆ ಒಂದೊಂದು ಶ್ಲೋಕಕ್ಕೆ ಸುಮಾರು ಒಂದು ತಾಸು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡೋದು. ಅದು ಯಾತಕ್ಕೆ ಹೇಳ್ದ ಕೃಷ್ಣ, ಅದರಲ್ಲಿ ಇರ್ತಕ್ಕಂಥ ಬಾಹ್ಯಾರ್ಥ ಏನು, ಅಂತರಾರ್ಥ ಏನು, ನಿಜವಾಗಿರ್ತಕ್ಕಂಥ ಸೂಕ್ಷ್ಮಾರ್ಥ ಏನು ಅನ್ನೋದು ಎಲ್ಲ ಹೇಳೋದು. ಅಷ್ಟೇ ಅಲ್ತಾನೆ, ಭಾರತ, ಭಾಗವತ, ರಾಮಾಯಣ ಪೂರ್ತಿಯಾಗಿ ಅವ್ರಿಗೆ ಗೊತ್ತಿತ್ತು. ಎಷ್ಟು ಗೊತ್ತಿತ್ತು ಅಂದರೆ, ಯಾವುದೇ ಒಂದು ವಿಷಯ ತಗೊಂಡ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುರಾಣ ಗಾಥೆಯನ್ನು ಹೇಳೋದು. ಯಾಕೆ ಕಥೆ ಹೇಳೋರು ಅಂದರೆ, ಕತೆ ಹೇಳಿದ್ರೇನೆ ಆ ವಿಷಯದ ನಿಜವಾಗಿರ್ತಕ್ಕಂಥ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ. ಆದ ಕಾರಣ ಎಲ್ಲ ಕಥೆಗಳು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಮೂರನೇದು ಬ್ರಹ್ಮಸೂತ್ರಗಳ ಪರಿಚಯ ಮಾಡಿಕೊಂಡಿದ್ರು. ಆಮೇಲೆ ಉಪನಿಷತ್ತುಗಳನ್ನು ಆಳವಾಗಿ ಅಭ್ಯಾಸ ಮಾಡಿರ್ತಕ್ಕಂಥವ್ರು. ಪಂಚೀಕರಣ ಶಾಸ್ತ್ರವನ್ನು ನಿಜವಾಗಿ ರಕ್ತಗತ ಮಾಡಿಕೊಂಡಿರ್ತಕ್ಕಂಥವರು ನಮ್ಮ ಮಾತೃಶ್ರೀ ನಾಗವೇಣಮ್ಮನವರು. ಎಲ್ಲರನ್ನ ಮಹಿಳೆಯರ ಜೊತೆಯಲ್ಲಿ ಕೂತ್ಕೊಂಡ್ರೆ ಅವ್ರಿಗೆಲ್ಲ ಪಂಚೀಕರಣ ಹೇಳಿಕೊಟ್ಟಿದ್ದೇ ಅವರು. ಇವಾಗಲೂ ನನಗೆ ನೆನಪಿದೆ, ಹಿಂದೂಪುರದಲ್ಲಿ ಆಶ್ರಮದ ಹಿಂದ್ಗಡೆ ತುಂಬ ವಿಶಾಲವಾಗಿರೋ ಜಾಗ ಇತ್ತು. ಎಲ್ಲ ಹೆಣ್ಮಕ್ಳನ್ನು ಸೇರಿಸ್ಕೊಂಡು ಎಲ್ಲರೂ ಇದನ್ನು ಶುಚಿ ಮಾಡಿ ಶುಭ್ರ ಮಾಡಿ ಎಲ್ಲ ಗಿಡಗಳನ್ನ ಹಾಕೋಣ, ಹೂವಿನ ಗಿಡಗಳು ಹಾಕೋಣ ಅಂತಂದು ಹೂವಿನ ಗಿಡಗಳೆಲ್ಲ ಹಾಕಿ ಸುತ್ತು ಹಾಕಿ ಆ ಹೂವಿನ ಗಿಡಗಳ ಮಧ್ಯದಲ್ಲಿ ಎಲ್ಲರೂ ಕೂರ್ಸೋರು. ಸುಮಾರು ಒಂದು 50-60 ಜನ ಹೆಣ್ಮಕ್ಳು ಕೂತೋರು. ತಾನು ಮಧ್ಯದಲ್ಲಿ ಕೂತ್ಕೊಳ್ಳೋದು, ತಾನು ಮಧ್ಯದಲ್ಲಿ ಕೂತ್ಕೊಂಡು ಪಂಚೀಕರಣ ಪ್ರಾರಂಭ ಮಾಡೋರು. ಪಂಚೀಕರಣ ಪ್ರಾರಂಭ ಮಾಡಿ ತಕ್ಷಣನೇ ಲಕ್ಷ್ಮೀದೇವಮ್ಮ ఇప్పుడు చెప్పು ನೀವು ಅಂತಂದು ಕೇಳೋರು. ಲಕ್ಷ್ಮೀದೇವಮ್ಮ ತುಂಬ ಪಾಪ್ಯುಲರ್ ಆಗಿರ್ತಕ್ಕಂಥ ಮಾಕನ್ ಕೃಷ್ಣಮೂರ್ತಿ ಅವ್ರ ತಾಯಿ. ಆಮೇಲೆ ಇಂದ್ರಮ್ಮ ನೀವು చెప్పು, ನೀವು చెప్పು, ನೀವು ಎಲ್ಲರ ಹತ್ರ ಹೇಳ್ಸೋರು. ಆ 50 ಜನನೂ ಪಂಚೀಕರಣ ಹೇಳ್ಬೇಕು. ಸಂಜೆ 5 ಗಂಟೆ ಕೂತ್ಕೊಂಡ್ರೆ 7 ಗಂಟೆ ತನಕ ಪಂಚೀಕರಣ ಎಲ್ಲರ ಹತ್ರ ಹೇಳ್ಸೋದೇ ಹೇಳ್ಸೋದು. ಯಾರನ್ನ ತಪ್ಪು ಹೇಳಿದ್ರೆ ನಾನು ಇನ್ನೊಂದು ಸರ್ತಿ ಹೇಳ್ಕೊಡ್ತೀನಿ, ಇವಾಗ ಹೇಳು ಅಂದರೆ ಅವ್ರಿಗೆ ಸುಸ್ತಾಗ್ತಾ ಇದ್ದಿಲ್ಲ ಅಂತ ಕಾಣುತ್ತೆ. ಅವರಿಗೆ ಪಾಠ ಹೇಳೋದ್ರಲ್ಲಿ ಅಷ್ಟು ಅವ್ರ ಆಸಕ್ತಿ ಇತ್ತು ಅಂದರೆ ಬೇರೆಯವ್ರಿಗೆ ಕಲಿಸೋ ತನಕ ಬಿಡ್ತಾ ಇದ್ದಿಲ್ಲ. ನಮ್ಮ ಮನೆಗೆ ಒಬ್ಬ ಮಹಿಳೆ ಬರೋರು.